ಸೊ ಈ ಟ್ರಿಪ್ ಇದೇ ನಮ್ಮ ಗಾಡಿ ಇಂಟ್ರಾ V50, ನನ್ನ ಫೇವ್ರೇಟ್ ಗಾಡಿ, ನನ್ನ ಫೇವ್ರೇಟ್ ಕಲರ್ ಒಳಗಡೆ ಐತಿ. Sandeep bro. ಸೊ ಭಾಳ ದಿನದಿಂದ ಇಬ್ರು ಭೇಟಿ ಆಗ್ಬೇಕಂತ ಮಾಡಿದ್ವಿ, ಬಟ್ ಇವತ್ತು ಟೈಮ್ ಕೂಡ ಬಂತ. ನೋಡ್ರಿ, ಇಲ್ಲೊಂದು ಆಕ್ಸಿಡೆಂಟ್ ಆಗೈತಿ. ನಾಮಕ್ಕಲ್ ಸಮೀಪ ಬಂದೆ. ಸೊ ಇಲ್ಲಂತೂ ನಿದ್ದೆ ಕಂಟ್ರೋಲ್ ಆಗ್ಲಿಲ್ಲ. ಇಲ್ಲಿಂದ ಕೊಡೈಕನಲ್ ಭಾಳ ಅಂದ್ರೆ ಭಾಳ ಸಮೀಪ. ಇಲ್ಲೇನು ಗುಡ್ಡ ಕಾಣ್ತಾವಲ್ಲ, ಇದ್ರ ಆ ಕಡೆ ಇರೋದೇ ಕೊಡೈಕನಲ್ ಇರ್ಬೋದ. ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ಹೊಸ ವಿಡಿಯೋಕ್ಕೆ ಎಲ್ಲರಿಗೂ ಸ್ವಾಗತ. ಸೊ ಸದ್ಯ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ ಧಾರವಾಡ ಜುಬ್ಲಿ ಸರ್ಕಲ್ ಇಂದ. ಸೊ ಈ ಟ್ರಿಪ್ ಎಲ್ಲಿಗಪ್ಪ ಅಂತಂದ್ರೆ ತಮಿಳ್ನಾಡು ಮಧುರೈ ಕಡೆಗೆ. ಡೀಸೆಲ್ ಒಂದು ಭಾಳ ಕಡಿಮೆ ಐತಿ, ಇಲ್ಲೇ ಡೀಸೆಲ್ ಹಾಕಿಸ್ಕೊಂಡು ಹೋಗೋಣಂತ. ಸೊ ಡೀಸೆಲ್ ಅಂತೂ ಹಾಕ್ಸತ್ತೀನಿ. ಸೊ ಈ ಟ್ರಿಪ್ ಇದೇ ನಮ್ಮ ಗಾಡಿ ಇಂಟ್ರಾ V50, ನನ್ನ ಫೇವ್ರೇಟ್ ಗಾಡಿ, ನನ್ನ ಫೇವ್ರೇಟ್ ಕಲರ್ ಒಳಗಡೆ ಐತಿ.
You're my honey bun, sugar plum, pumpy umby umpkin. You're my sweetie pie.
ಬರ್ರಿ, ಇದನ್ನ ತಗೊಂಡೆ ಈಗ ಮಧುರೈ ಕಡೆ ಹೋಗೋಣಂತ. ಫುಲ್ ಟ್ಯಾಂಕ್ ಡೀಸೆಲ್ ಹಾಕಿಸ್ಕೊಂಡೆ. ಇಲ್ಲಿಂದ ಈಗ ಬಿಟ್ರೆ ನಾನ್ ಸ್ಟಾಪ್ ಬೆಂಗಳೂರು ಮಠ ಹೋಗೋಣ. ಸೊ ಇಲ್ಲಿಂದ ಮಧುರೈ 880, ಅರೌಂಡ್ 900 ಕಿಲೋಮೀಟರ್ ಆಗುತ್ತೆ. ಸೊ ಲಾಸ್ಟ್ ವಿಡಿಯೋ ಒಳಗಡೆ ತಮಿಳ್ನಾಡು ತೋರಿಸ್ಬೇಕಂತಿತ್ತು, ಅಥವಾ ಹೊಸೂರಿಂದ ಆ ಸೈಡ್, ಬಟ್ ಕಾರಣಾಂತರಗಳಿಂದ ತೋರ್ಸಕ್ಕಾಗಿರ್ಲಿಲ್ಲ. ಸೊ ಈ ವಿಡಿಯೋ ಒಳಗಡೆ ಅದನ್ನ ಕವರ್ ಮಾಡೋಣಂತೆ. Thoppur ಘಾಟ್ ಎಲ್ಲ ಸಿಗ್ತೈತಿ, ಅದನ್ನೆಲ್ಲ ಕವರ್ ಮಾಡಕ್ ಟ್ರೈ ಮಾಡ್ತೀನಿ. ಸೊ ಬರ್ರಿ, ಸದ್ಯಕ್ಕೀಗ ಧಾರವಾಡ ಸಿಟಿ ಒಳಗಡೆಯಿಂದ ಹೊಂಟೀನಿ, ಸಣ್ಣ ಗಾಡಿ ಆಗಿದ್ರಿಂದ. ಅವಾಗ ನೀವು ಹೇಳ್ದಂಗೆ ಇದು ನನ್ನ ಫೇವ್ರೇಟ್ ಗಾಡಿ ಅಂತ ಹೇಳಿದೆ. ಸೊ ಆ್ಯಕ್ಚುಲಿ ಇದು ನನ್ನ ಫೇವ್ರೇಟ್ ಗಾಡಿ ಅಲ್ಲ, ಇದು V50 ಮಾಡಲ್. ಸೊ ಇದ್ರೊಳಗಡೆ V30 ಅಂತ ಬರುತ್ತೆ. ಫಸ್ಟ್ ವೇರಿಯಂಟ್ ಲಾಂಚ್ ಮಾಡಿದ್ದದೇ. ನನಗೆ ಲೈಕ್ ಆಗೋದು V30 variant. Actually market launch ಆಗೋಕ್ಕಿಂತ ಮುಂಚೆನ ಫಸ್ಟ್ ಕೈ ಒಳಗೆ ಬಂದಿದ್ದ ಗಾಡಿ V30. So ಅವಾಗಿಂದ ಇವತ್ತಿನ ಮಟ್ಟ ಇದೇ ನನ್ನ ಫೇವ್ರೇಟ್ ಗಾಡಿ. ಯಾಕಂತಂದ್ರೆ ಸ್ಟೇರಿಂಗ್ ಕಂಟ್ರೋಲ್ ಆಗಿರ್ಬೋದು, ಎವ್ರಿಥಿಂಗ್ ಅಲ್ಟಿಮೇಟ್ ಐತಿ ಗಾಡಿ. ನೋಡ್ರಿ, ನಿಮ್ ಜೊತೆ ಮಾತಾಡ್ಕೊಂತ ಹುಬ್ಳಿಗೆ ಬಂದ್ಬಿಟ್ಟೆ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಹುಬ್ಬಳ್ಳಿ ಕಿತ್ತೂರು ರಾಣಿ ಚೆನ್ನಮ್ಮ ಸರ್ಕಲ್, ಹುಬ್ಬಳ್ಳಿ ಧಾರವಾಡ ಎಲ್ಲ ಸಿಟಿ ಪಾಸ್ ಮಾಡ್ಕೊಂಡೆ. ಸದ್ಯಕ್ಕೆ ಈಗ ಬಂಕಾಪುರ್ ಟೋಲ್ ಕಡೆ ಬಂದೆ. <laughs> ಆಕ್ವರ್ಡ್ ಮೂಮೆಂಟ್, ಅಣ್ಣ ನಾ ಕ್ಯಾಮ್ರಾ ಒಳಗೆ ಮಾತಾಡೋದು ನೋಡತ್ತಿದ್ರೆ. ಸೊ ಅಲ್ಲಿಂದ ಬಿಟ್ಟು ಅವನು ಭಾಳ ಎಲ್ಲೂ ನಿಲ್ಲಿಸ್ಲಿಲ್ಲ. ಹರಿಹರ ಒಳಗೆ ಊಟಕ್ಕೆ ಅಂತೇಳಿ ನಿಂದ್ರಿಸಿದ್ದೆ, ಮತ್ತೆ ಅದನ್ನ ಬಿಟ್ಟು ಎಲ್ಲೂ ನಿಲ್ಲಿಸ್ಲಿಲ್ಲ, ನಾನ್ ಸ್ಟಾಪ್ ಬಂದೆ. ಸೊ ಸದ್ಯ ಟೈಮ್ ಆಗೈತಿ 6:45. ಈಗ ಶಿರಾ ಎಲ್ಲ ಪಾಸ್ ಮಾಡ್ಕೊಂಡು ಶಿರಾ ಟೋಲ್ ಹತ್ರ ಬಂದೆ. ಸೊ ಅಲ್ಲಿ ಮುಂದೆ ತುಮಕೂರೊಳಗೆ ನಮ್ಗಂತೇಳಿ ಯಾರೋ ಒಬ್ರು ವೇಟ್ ಮಾಡತ್ತಾರ, ಯಾರಂತೇಳಿ ಅಲ್ಲಿ ಹೋದಿನ ತೋರಿಸ್ತೀನಿ ಬರ್ರಿ.
ಸೊ ಹಂಗೆ ಸ್ವಲ್ಪ ಮುಂದೆ ಬಂದೆ. ಇಲ್ಲಿ ತುಮಕೂರು ಹತ್ತತ್ರ ನೆಲಹಾಳ ಹತ್ರ ಸಿಕ್ಕಾಪಟ್ಟೆ ಜಾಮ್ ಆಗೈತಿ ಇಲ್ಲಿ ಡೈವರ್ಷನ್ ಸಂಬಂಧ. ಆಲ್ಮೋಸ್ಟ್ ಆಲ್ ನಾನೀಗ 1 ಕಿಲೋಮೀಟರ್ ಇದೆ ಸರ್ವಿಸ್ ರೋಡ್ ಒಳಗೆ ಬಂದೆ. ಹೆಂಗೋ ಜಾಮ್ ಆಗಿತ್ತು, ಹೆಂಗೆಂಗೋ ಮಾಡಿ ಯೂಟರ್ನ್ ತಗೊಂಡು ಈ ಸರ್ವಿಸ್ ರೋಡ್ ಹಿಡಿದು ಬಂದೆ. ಇಲ್ಲಿ ಏನಾದ್ರು ಬಂದಿದೆ ಅಂತಂದ್ರೆ ಮಿನಿಮಮ್ ಅರ್ಧ ತಾಸು ಅಂತರೂ ಮತ್ತೆ ವೇಸ್ಟ್ ಆಕೈತೆ. ಸೊ ಅದಕ್ಕೆ ಏನೇನೋ ಗುದ್ದಾಡ್ಕೊಂಡು ಬಂದೆ. ತುಮಕೂರೊಳಗೆ ಯಾರೋ ವೇಟ್ ಮಾಡ್ತಾರಂತಂದೆ, ಯಾರಂದ್ರೆ ಸಂದೀಪ್ ಬ್ರೋ. ಸೊ ಭಾಳ ದಿನದಿಂದ ಇಬ್ರು ಭೇಟಿ ಆಗ್ಬೇಕಂತ ಮಾಡಿದ್ವಿ, ಬಟ್ ಇವತ್ತು ಟೈಮ್ ಕೂಡ ಬಂತ. ಸೊ ಆಲ್ಮೋಸ್ಟ್ ಆಲ್ ಒಂದೂವರೆ ತಾಸಲ್ಲಿ ತುಮಕೂರು ಬೈಪಾಸ್ ಒಳಗೆ ಮಾತಾಡ್ಕೊಂಡು ನಿಂತಿದ್ವಿ. ಬಟ್ ನಾನು ಜಾಸ್ತಿ ಏನು ವಿಡಿಯೋ ಮಾಡಲಿಲ್ಲ.
Okay friends, bye.
Bye bye. ಅಲ್ಲಿ ಸಂದೀಪ್ ಬ್ರೋಗೆಲ್ಲ ಬಾಯ್ ಹೇಳಿ ತುಮಕೂರೆಲ್ಲ ಪಾಸ್ ಮಾಡ್ಕೊಂಡು ಈಗ ಬೆಂಗಳೂರು ಎಂಟ್ರ್ ಆದೆ. ಇಲ್ಲಿಂದ ಇನ್ನೇನೀಗ ಲೆಫ್ಟ್ ತಗೊಂಡು ನೈಸ್ ರೋಡ್ ಹತ್ತಬೇಕು. ನೈಸ್ ರೋಡ್ ಎಲ್ಲ ಪಾಸ್ ಮಾಡ್ಕೊಂಡು ಈಗ ಎಲೆಕ್ಟ್ರಾನಿಕ್ ಸಿಟಿ ಹತ್ರ ಹತ್ತತ್ರ ಬಂದೆ. ಮಳಿ ನೋಡ್ರಿ, ಹೆವಿ ಅಂದ್ರೆ ಹೆವಿ ಮಳಿ ಬರತೈತಿ. ಗ್ಲಾಸ್ ವರ್ಷಿ ವರ್ಷಿ ಸಾಕಾಯ್ತ, ಆ ಲೆವೆಲಿಗೆ ಮಳಿ ಬರತೈತಿ ಬೆಂಗಳೂರು ಒಳಗಡೆ. ಏನ್ ಪ್ರಾಬ್ಲಮ್ ಇಲ್ಲ, ನಾ ಅನ್ಕೊಂಡಿದ್ದ ಟೈಮಿಗೆ ಬಂದೆ. ಏನ್ ಟ್ರಾಫಿಕ್ ಅಷ್ಟೊಂದೇನು ಇಲ್ಲ ಅನ್ಕೊಂತೀನಿ. ಟ್ರಾಫಿಕ್ ಏನು ಇಲ್ಲ ಅನ್ಕೊಂತ ಬರತ್ತಿದ್ದೆ. ಇಲ್ಲಿ ನೋಡಿದ್ರೆ ಈ ಎಲೆಕ್ಟ್ರಾನಿಕ್ ಸಿಟಿ ಇದು ಎಕ್ಸಿಟ್ ಫ್ಲೈಓವರ್ ಏನೈತಲ್ಲ, ಅಲ್ಲಿಂದ ಇಲ್ಲಿ ಮಠ ಜಾಮ್ ಐತಿ. ಅರ್ಧ ಕಿಲೋಮೀಟರ್ ಅಂತೂ ಐತೆ ಐತಿ. ಅಲ್ಲೇ ಸರ್ವಿಸ್ ರೋಡ್ ಒಳಗೆ ಹಿಡಿದು ಹೋಗ್ಬೇಕಾಯ್ತ. ಬರ್ರಿ, ಏನ್ ಮಾಡಕ್ ಬರಲ್ಲ. ರಾತ್ರಿ 11 ಆದ್ರೂ ಟ್ರಾಫಿಕ್ ಐತಿ ನೋಡ್ರಿ ಇಲ್ಲಿ. ಮ್ಯಾಲ್ ನೋಡ್ರಿ ಫ್ಲೈಓವರು ಜಾಮ್ ಆಗೈತಿ. ಈ ಜಾಮ್ ಆಗೋದ್ರೊಳಗಡೆ ಬರ್ಬೇಕಂದಿತ್ತ, ಬಟ್ ನಾನು ಟೈಮ್ 11 ಗಂಟೆ ಆಗೈತೆ ಅಂತ ತಿಳ್ಕೊಂಡಿದ್ದೆ. ಈಗ ನೋಡಿದ್ರೆ 11:45, 12 ಗಂಟೆ ಆಗಿ ಬಂದೈತಿ. 12 ಗಂಟೆಗೆ ಇಂಥ ಟ್ರಾಫಿಕ್ ನೋಡ್ರಿ ಯಪ್ಪ. ಈ ಸೈಡ್ನ ಒಂದೊಂದು ಅಲ್ಲಿ ಬೆಂಗಳೂರು ಟ್ರಾಫಿಕ್ ಎಲ್ಲ ಕ್ಲಿಯರ್ ಮಾಡ್ಕೊಂಡು ತಮಿಳ್ನಾಡು ಒಳಗಡೆ ಬಂದು ಈಗ ಆಲ್ಮೋಸ್ಟ್ ಆಲ್ 150 ಕಿಲೋಮೀಟರ್ ಬಂದೆ. ಸೊ ಈಗ ಸದ್ಯ ಧರಂಪುರಿ ದಾಟಿ ಧರಂಪುರಿ ಟೋಲ್ ಕಡೆ ಇದೀನಿ. ಇಲ್ಲಿಂದ ಇನ್ನೊಂದು 10-15 ಕಿಲೋಮೀಟರ್ Thoppur ಘಾಟ. ಸೊ ಅದನ್ನೇ ತೋರಿಸ್ಬೇಕಂತ ಮಾಡಿದ್ದೆ ನಾನು. ಬರ್ರಿ, ನನ್ನ ಮುಂದೊಂದು ಈ ವಿಂಡ್ ಮಿಲ್ ಗಾಡಿಗಳು ಹೊಂಟಿದ್ವು. ಭಾಳ ಅಂದ್ರೆ ಭಾಳ ಟ್ರಾಫಿಕ್ ಮಾಡತ್ತಿದ್ವು ನೋಡ್ರಿ. ಸೈಡ್ ಹಾಕಿದ್ವು ಗಾಡಿಗಳು ಒಂದೊಂದೊಂದೊಂದೇ. ಸೊ ಇಷ್ಟ್ರಾಗ ನಾವ್ ಈಗ ಪಟ್ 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 ಮುಂದೆ ಹೋಗ್ಬಿಡ್ಬೇಕು ಈಗ. ಇಲ್ಲ ಅಂತಂದ್ರೆ ಮತ್ತವ್ರು ಮುಂದೆ ಬಂದ್ರೆ ಘಾಟ್ ಒಳಗಡೆ ಅವರು ನಮಗೆ ಲೇಟ್ ಮಾಡ್ತಾವ್ರ. ಮೂರಿದ್ದು ಇಲ್ಲೇ ಎರಡದಾವ, ಇನ್ನೊಂದು ಮುಂದೆ ಹೋಗಿರ್ಬೋದು ಅನ್ಸುತ್ತೆ. ಇಲ್ಲಿಂದ ಸೇಲಂ ಇನ್ನೂ 47 ಕಿಲೋಮೀಟರ್. ಇಲ್ಲಿಂದ ಈಗ Thoppur reserve forest entry ಆಗ್ತೀವಿ. ಇಲ್ಲಿ ನೋಡ್ರಿ, ಇಲ್ಲಿ Thoppur reserve forest ಮಾಡಲಿಲ್ಲ ಅನ್ಸುತ್ತೆ. ಸೊ ಇಲ್ಲಿಂದ Thoppur ಘಾಟ್ ಸ್ಟಾರ್ಟ್. ಓ, ಇಲ್ಲಿ ಒಂದು ಸೈಡ್ ಬಿಡತ್ತಾರೆ. ನಾನು ಅಡ್ಡಾಡಿದ್ರೊಳಗಡೆ ತಮಿಳ್ನಾಡೊಳಗಡೆ ನನಗೆ ಲೈಕ್ ಆಗಿರೋದು ಘಾಟ್ ಅಂತಂದ್ರೆ ಇದು. ಅಂತ ದೊಡ್ಡ ಘಾಟ್ ಏನಿಲ್ಲ, ನಮ್ಮ ಹಿರೇಬಾಗೇವಾಡಿ ಘಾಟ್ ಹೆಂಗೈತಲ್ಲ ಅದೇ ತರ ಫುಲ್ ಈ ಕಡೆಯಿಂದ ಹೋಗೋ ಮುಂದೆ ಫುಲ್ ಡೌನ್ ನೋಡ್ರದ. ಅಲ್ಲಿ ಆಕ್ಸಿಡೆಂಟ್ ಯಾವ ಲೆವೆಲ್ ಹೋಗಿತ್ತು. ಓ ಹೋ ಹೋ ಹೋ, ಸೀದಾ ಹೋಗಿ ಆ ಚೆಕ್ ಪೋಸ್ಟ್ಗೆ ಹೊಡೆದಿರೋದು.
ಇಲ್ಲಿ ರೂಲ್ ಹೆಂಗಿತ್ತಂತಂದ್ರೆ, ಮೇ ಬಿ ಆ ಚೆಕ್ ಪೋಸ್ಟ್ ಹೊಡೆದಾರಲ್ಲ, ಅಲ್ಲೇ ಏನಾದ್ರು ಒಂದು ಸೀರಿಯಸ್ ಆಗಿರ್ಬೋದು ಅದು. ಇಲ್ಲಿ ಹೆಂಗಂತಂದ್ರೆ right side cars, left side trucks. ಇದು ನನಗೆ ಭಾಳ ಲೈಕ್ ಆಗೋದು ಎದಕ್ಕಂತಂದ್ರೆ ಮ್ಯಾನೇಜ್ಮೆಂಟ್ ರೀತಿಯಿಂದ. ಸೊ ಭಾಳ ಡೌನ್ ಆಗಿರೋದ್ರಿಂದ ಆಕ್ಸಿಡೆಂಟ್ಸ್ ಕಡಿಮೆ ಮಾಡಕ ಇಲ್ಲಿ ನೋಡ್ರಿ, ಇಲ್ಲಿ ಪ್ರೊಜೆಕ್ಟರ್ ಐತಿ. ಈ ತರ ಪ್ರೊಜೆಕ್ಟರ್ಸ್ಗಳಿದಾವ. ಆಮೇಲೆ ಅಲ್ಲೆಲ್ಲ ಮೈಕ್ ಸ್ಪೀಕರ್ಗಳಿದಾವ. ಸ್ಪೀಕರ್ ಒಳಗಡೆ ಅವ್ರು ಅನೌನ್ಸ್ ಮಾಡ್ತಿರ್ತಾರೆ, "Go slow, go slow, go slow" ಅಂತೇಳಿ. ಯಾಕಂತಂದ್ರ ಇಲ್ಲಿ ಹೆವಿ ಅಂದ್ರೆ ಹೆವಿ ಆಕ್ಸಿಡೆಂಟ್ಸ್ ಹಾಕಿದ್ವು. ಆಕ್ಸಿಡೆಂಟ್ಸ್ ತಡೆಗಟ್ಟೋದಕ್ಕೆ ಈ ತರ ಎಲ್ಲ ಮಾಡಿದಾರೆ ಇಲ್ಲಿ. ಮುಂಚೆ ಈ ಪಟ್ಟಿಗಳು ಭಾಳ ದಪ್ಪ ದಪ್ಪ ಇದ್ವು. ಈಗ ನಮ್ಮ ತುಮಕೂರು ರೋಡಿಗೆ ಅದಾವಲ್ಲ, ಆ ತರ ಪಟ್ಟಿಗಳು ಕಡಿಮೆ ಮಾಡಿದಾರ. ಇಲ್ಲಿ ಅಡ್ಡಾಡಿರೋ ಡ್ರೈವರ್ಗಳಿಗೆಲ್ಲ ಗೊತ್ತಿದು. ಬಟ್ ಹೊರಗಿನವ್ರು ಬಂದಾಗ ಗೊತ್ತಾಗಲ್ಲ. ಡೌನ್ ಐತೆ ಅಂತೇಳಿ ಬ್ರೇಕ್ ಹಚ್ಚುವಂತ ಬರ್ತಾರ, ಮುಂದೆ ಬಂದಾಗ ಬ್ರೇಕ್ ಹತ್ತಲ್ಲ. ಸೊ ಹೋಗಿ ಹೋಗಿ ಆಕ್ಸಿಡೆಂಟ್ಸ್ ಆಗ್ತಾವ. ನೋಡ್ರಿ, ಇಲ್ಲೊಂದು ಆಕ್ಸಿಡೆಂಟ್ ಆಗೈತಿ. ಸೊ ಬ್ರೇಕ್ ಅಪ್ಲೈ ಮಾಡ್ಕೊಂಡ್ ಬರ್ತಾರ. ಲಾಸ್ಟ್ ಇಲ್ಲಿ ಡೌನಲ್ಸಿಗೆ ಬಂದಾಗ ಏರ್ ಖಾಲಿಯಾಗಿ ಬ್ರೇಕ್ ಹತ್ತಲ್ಲ. ಅವಾಗ ಈ ಟೈಮ್ನಾಗ ಅಲ್ಲಿ ಅಲ್ಲಿ ಬಂದ್ ಬಂದ್ ಆಕ್ಸಿಡೆಂಟ್ ಆಕಾವ. ಈ ಪಾಯಿಂಟ್ ಐತಿ ನೋಡ್ರಿ, ಈ ಘಾಟ್ ಸೆಕ್ಷನ್ ಒಳಗಡೆನ ಇದು ಮೋಸ್ಟ್ ಡೇಂಜರಸ್ ಪಾಯಿಂಟ್. ಯಾಕಂದ್ರೆ ಇಲ್ಲಿ ಹೆವಿ ಅಂದ್ರೆ ಹೆವಿ ಆಕ್ಸಿಡೆಂಟ್ ಆಗಿದಾವ. ಇಲ್ಲೆಲ್ಲ ಕೆಳಗಡೆ ಹೋಗಿ ಬಿದ್ದಾವ, ಇಲ್ಲಿ ಇಲ್ಲಿ ತಳಗ ಹೋಗಿ ಬಿದ್ದೈತಿ. ಇನ್ನೊಂದ್ ಮೇನ್ ಅಂತಂದ್ರೆ ಲೈವ್ ನೋಡಿರೋದು ಆಕ್ಸಿಡೆಂಟ್ಸ್ ಇಲ್ಲಿ ಭಾಳ. ಇಷ್ಟೇ ಇದು ಘಾಟ್ ಸೆಕ್ಷನ್. ಇಲ್ಲಿಂದ ಇನ್ನೊಂದು ನಡಕ್ ಒಂದ್ ರೋಟ್ ಹೋಗುತ್ತೆ ಮೆಟ್ಟೂರ್ ಮೇಲೆ. ಅದು ಹೋಗಿ ಸೀದಾ ಭವಾನಿಗೆ ಹೋಗಿ ಕೂಡುತ್ತ. ಹಿಂಗ್ ಹೋದ್ರೇನು ಕಡಿಮೆ ಆಗುತ್ತೆ ಕಿಲೋಮೀಟರ್. ಬಟ್ ರೋಡ್ ನಾನು ಒಂದ್ 4-5 ವರ್ಷದ ಹಿಂದೆ ಹೋದಾಗ ಸರಿ ಇದ್ದಿದ್ದಿಲ್ಲ. ಸೊ ಈಗ ಏನೇನಾಗೈತೆ ಗೊತ್ತಿಲ್ಲ. ಬಟ್ ಅಲ್ಲಂತೂ ರೋಡ್ ಸಾಗುದೇ ಇಲ್ಲ, ಸಿಂಗಲ್ ರೋಡ್. ನಾನು 4-5 ವರ್ಷ ಹಿಂದೆ ಹೋಗಿದ್ದೆಲ್ಲ, ಅವಾಗ ಭಾಳ ಕಳ್ತನ ಆಕೈತಿ, ನೋಡ್ಕೊಂಡು ಹೋಗು ಅಂತಂದಿದ್ರು ಭಾಳ ಜನ. ಸೊ ಅವಾಗ ನನಗೆ ಹೋದಾಗ ನನಗೇನು ಅನ್ಸಿದ್ದಿಲ್ಲ. ಬಟ್ ರೋಡ್ ಏನು ಸಾಗ್ಲಿಲ್ಲ ಅಲ್ಲಿ. ಹಿಂಗೆ ಹೋಗೋದು ಒಂದೇ ಅನಿಸ್ತಾ, ಹಂಗೆ ಹೋಗೋದು ಒಂದೇ ಅನಿಸ್ತಾ. ಕೊಯಂಬತ್ತೂರ್ ಹೋಗ್ಬೋದಂದ್ರೆ, ಹೋಗ್ಬೇಕಂದ್ರೆ ಹಂಗೆ ಹೋಗ್ಬೋದು. ಘಾಟ್ ಎಲ್ಲ ಇಳಿಸ್ಕೊಂಬಂದ್ಕೊಳ್ಳಿ, ಇಲ್ಲಿ ಒಂದು ಗುಡ್ಡ ಕಾಣತೈತಿ. ಡೇ ಟೈಮ್ನಾಗ, ಹಗಲಿ ಟೈಮ್ನಾಗ ಮಸ್ತ್ ಕಾಣತೈತಿ ಇದು. ಇವಾಗ ಕತ್ಲಾಗಿದ್ರಿಂದ ಏನು ಜಾಸ್ತಿ ಏನು ಕಾಣಲ್ಲ. ಸೊ ಸದ್ಯ ಟೈಮ್ ಆಗೈತಿ 4 ಗಂಟೆ. ಈಗ ಸಣ್ಣಕ ನಿದ್ದೆ ಹೇಳಕ್ ಸ್ಟಾರ್ಟ್ ಆತ. ಈಗ ನಮ್ಮ ನಿದ್ದೆ ಟೈಮ್ ಇದೆ 4ರಿಂದ 5 ಗಂಟೆ ಅದು. ಸದ್ಯ ಅದನ್ನೀಗ ಸೇಲಂ ಸಿಟಿ ಪಾಸ್ ಮಾಡತ್ತೀನಿ. ನಮ್ದು ಹಿಂಗೆ ಸ್ಟ್ರೇಟ್ ಹೋಗೋದು. ಹಿಂಗೆ ಕಾರ್ಗಳು ಹೊಂಟಾವಲ್ಲ, ಹಿಂಗೆ ಹೋಗಿ ಹಿಂಗೆ ರೌಂಡ್ ಹೊಡೆದು ಮೇಲ್ ಸುತ್ತ ಇಲ್ಲಿ ಮೇಲ್ ಬಂದ್ರೆ ಕೊಯಂಬತ್ತೂರ್ ಹೋಕೈತಿ. ಇಲ್ಲಿಂದ ಇನ್ನು ಮಧುರೈ 230 ಕಿಲೋಮೀಟ್ರ್. ಇನ್ನೊಂದು ಭಾಳ ಅಂದ್ರೆ ನಾ 50 ಕಿಲೋಮೀಟ್ರ್ ಹೊಡೋದು. ಎಲ್ಲಾದ್ರೂ ಸೈಡ್ ಹಾಕಿ ಮಲ್ಕೊಂಡೆ ಹೋಗೋದು.
1 hour later.
ಅಲ್ಲೇ ಗಾಡಿ ಸೈಡ್ ಹಾಕ್ಬೇಕಂತ ಮಾಡಿದ್ದೆ. ಬಟ್ ಮುಂದೆ ಹೋಗೋಣ ಹೋಗೋಣ ಅನ್ಕೊಂತ ನಾಮಕ್ಕಲ್ ಸಮೀಪ ಬಂದೆ. ಸೊ ಇಲ್ಲಂತೂ ನಿದ್ದೆ ಕಂಟ್ರೋಲ್ ಆಗಲಿಲ್ಲ. ಸೊ ಅದಕ್ಕೆ ಇಲ್ಲೊಂದು HP pump ಐತಿ. ಇಲ್ಲೇ ಪೆಟ್ರೋಲ್ ಪಂಪ್ ಸೈಡ್ ಹಾಕಿ ಗಾಡಿಗೆ.
ಏನಂದೆ? ಇನ್ನೊಂದ್ಸಲ ಹೇಳು.
ಪೆಟ್ರೋಲ್ ಪಂಪ್ ಸೈಡ್ ಹಾಕಿ ಗಾಡಿಗೆ.
ಥೋ, ಇಲ್ಲೇ ಪೆಟ್ರೋಲ್ ಪಂಪಿಗೆ ಗಾಡಿ ಸೈಡ್ ಹಾಕಿ ಒಂದೆರಡು ತಾಸು ಮಲ್ಕೊಂಡು ಹೋದ್ರಾಯ್ತು. ಓ ಬೈ, ಗಾಡಿ ಹೆವಿ ನಿಂತಾವ ಇಲ್ಲಿ. ನಮಸ್ಕಾರ ಎಲ್ಲರಿಗೂ. ಸೊ ನಿದ್ದೆ ಬರೋದು ಅಂತೇಳಿ ಗಾಡಿ ಸೈಡ್ ಹಾಕಿ ಮಲ್ಕೊಂಡಿದ್ದೆಲ್ಲ. ಮಲ್ಕೊಂಡಾಗ 5:30, 5 ಗಂಟೆ ಆಗಿತ್ತು. ಸೊ ಈಗ 7:30. ಇವಾಗ ಇಲ್ಲಿಂದ ಬಿಡಾತೀನಿ. ಮಾರ್ನಿಂಗ್ ವ್ಯೂ ನೋಡ್ರಿ ಹೆಂಗೈತಿ, ಅಲ್ಟಿಮೇಟ್. ಸೊ ಇದೇ HP pump ಒಳಗೆ ಹಾಕಿ ಮಲ್ಕೊಂಡಿದ್ದೆ ಗಾಡಿನ. ಸೊ ಲಾಸ್ಟ್ ಒಂದು 4-5 ವರ್ಷದಿಂದ ಬಂದಿದ್ದೆ, ಅವಾಗ ಇಲ್ಲಿ ಹಾಕಿ ಮಲ್ಕೊಂಡಿದ್ದೆ ಗಾಡಿನ. ಮಸ್ತ್ ಐತಿ. ಈಗ ಏನೇನೋ ಹೊಸ್ದಾಗಿ ಮಾಡ್ಯಾರ, ಟೀ ಟೈಮ್ ಅಂತೇಳಿ ಟೀ ಶಾಪ್ ಅದು, ಆಮೇಲೆ ವಾಶ್ರೂಮ್ ಅದು ಚಲೋ ಮೇಂಟೈನ್ ಮಾಡ್ಯಾರ. ಬರ್ರಿ ಇಲ್ಲಿಂದ ಹೋಗೋಣಂತ. ಇನ್ನು 200 ಕಿಲೋಮೀಟರ್ ಐತಿ ಇಲ್ಲಿಂದ, ಆರಾಮ್ ಹೋಗೋಣಂತ. ಮುಂದೆ ವ್ಯೂ ನೋಡ್ರಿ ಹೆಂಗೈತಿ. ಸೊ ಇಲ್ಲಿಂದ ಹಿಂಗ್ ಲೆಫ್ಟ್ ತಗೊಂಡು ಹೋದ್ರೆ ನಮಕಲ್ಲ, ಅಲ್ಲಿಂದನೇ ಹಿಂಗ ತಿರ್ಚಿ, ತಂಜಾವೂರ್, ರಾಮೇಶ್ವರಮು ಹೋಗ್ಬೋದು. ಮೇ ಬಿ ಈ ಕಡೆಯಿಂದ ರೂಟ್ ಇರ್ಬೋದು, ನಂಗೆ ಗೊತ್ತಿಲ್ಲ. ಬಟ್ ನಾನು ಹೋಗಿದ್ರಾಗ ಹಿಂಗ್ ತಂಜಾವೂರ್ ಮೇಲೆ ರೋಡ್ ಇತ್ತ. ಅಲ್ಲಿ ಹಿಂದೊಂದು ಹುಬ್ಳಿ ಹೋಟೆಲ್ ಅಂತ ಹೋಯ್ತ, ಹುಬ್ಳಿ ಗಣೇಶ್ ಹೋಟೆಲ್ ಅಂತೇಳಿ ತೋರಿಸ್ಬೇಕಂತಿತ್ತ, ಬಟ್ ಅದು ಪಾಸ್ ಆಗ್ಬಿಟ್ಟೆ ನಾನು. ಬರ್ರಿ ಹೆಂಗೈತ್ ನೋಡ್ರಿ. ಮಾರ್ನಿಂಗ್ ಮಾರ್ನಿಂಗ್ ಒಂದು ಸಿನಿಮೆಟಿಕ್ ಶಾಟ್ ಒಂದು ಆಗ್ಬಿಡಲ್ಲ. ಬರ್ರಿ. ಆಯ್ತಾ ಸಿನಿಮ್ಯಾಟಿಕ್? ಬರ್ರಿ ಗಾಡಿ ಸೈಡ್ ಹಾಕಿ ಎಲ್ಲಾದ್ರೂ ನಾಷ್ಟ ಮಾಡೋಣ ಈಗ. ಇಲ್ಲಿ ಹೆಂಗೈತ್ ನೋಡ್ರಿ ದಿಂಡಿಗುಲ್ ಸಮೀಪ ರೋಡ್ ಅಲ್ಟಿಮೇಟ್ ಐತಿ. ಇವೆರಡು ಗುಡ್ಡದ ನಡಕ ರೋಡ. 4 ಇಡ್ಲಿ, రెండు ವಡ,
ம். ரெண்டு வடையா? 50 போடு.
ஒரு ತಣ್ಣಿ ಬಾಟಲ್,
ஒரு தண்ணி பாட்டில். ஏ, அரை லிட்டரா ஒரு லிட்டரா?
1 ಲೀಟರ್,
ஒரு லிட்டர் தண்ணி பாட்டில்.
ஒரு ಕೋಲ್ಡ್ ತಣ್ಣಿ ಬಾಟಲ್ ಎಲ್ಲ ತಗೊಂಡೆ. ಸಾಪಾಡ ಐತೆ. ಸಾಪಾಡ ಅಂತಂದ್ರೆ ಊಟ. ಸೊ ಬರ್ರಿ ಹೋಗೋಣಂತ. ಇನ್ನೂ 100 ಕಿಲೋಮೀಟರ್ ಉಳ್ದೈತಿ, ಹೋಗುವ. ಅಲ್ಲೇ ನಾಷ್ಟ ಮಾಡಿ ಬಿಟ್ಟವನ. ಈಗ ಸದ್ಯ ದಿಂಡಿಗುಲ್ ಹತ್ರ ಅದೇನಿ. ಇಲ್ಲಿಂದ ಕೊಡೈಕನಲ್ ಭಾಳ ಅಂದ್ರೆ ಭಾಳ ಸಮೀಪ. ನನಗ ಅನ್ಸೋ ಮಟ್ಟಿಗೆ ಇಲ್ಲೇನ್ ಗುಡ್ಡ ಕಾಣ್ತಾವಲ್ಲ, ಇದ್ರ ಆ ಕಡೆ ಇರೋದೇ ಕೊಡೈಕನಲ್ ಇರ್ಬೋದ. ಇಲ್ಲಿಂದ ಕೆಳಗಡೆಯಿಂದ ಒಂದ್ ರೋಡ್ ಹೊಂಟೈತ್ ನೋಡ್ರಿ. ನನಗ ಅನ್ಸೋ ಮಟ್ಟಿಗೆ ಭಾಳ ಮಾಡಿ ಇಲ್ಲಿಂದ ಒಂದ್ 50 ಕಿಲೋಮೀಟರ್ ಇರ್ಬೋದು ಅನಸೈತಿ. ಅಷ್ಟೊಂದೇನು ಐಡಿಯಾ ಇಲ್ಲ. ಬಟ್ ಲ್ಯಾಂಡ್ಸ್ಕೇಪ್ ನೋಡ್ರಿ ಆ ಲೆವೆಲ್ ಐತಿ.
So finally almost Madurai reach ಆದೆ. ಇಲ್ಲಿಂದ ಇನ್ನೊಂದು 5 ಕಿಲೋಮೀಟ್ರ್ ಐತಿ. ಇಲ್ಲಿಂದ ಹಿಂಗೆ ಸ್ಟ್ರೇಟ್ ಹೋಗ್ಬೇಕು. ಹಿಂಗೇನಾದರೂ ಹೋದ್ವಿ ಅಂತಂದ್ರೆ ಕನ್ಯಾಕುಮಾರಿಗೆ ಹೋಗ್ತೀವಿ. ನಾನು ಹೊಂಟಿರೋ ಪಾಯಿಂಟ್ ಭಾಳ ಒಳಗೆ ಏನಿಲ್ಲ, ಸಿಟಿ ಒಳಗಡೆ ಏನಿಲ್ಲ, ಇಲ್ಲೇ ಹೊರಗಡೆ ಐತಿ ಎಂಟ್ರೆನ್ಸಿಗೆ. ಅದೊಂದು ಪ್ಲಸ್ ಪಾಯಿಂಟ್. ಬರ್ರಿ, ಪಾಯಿಂಟ್ ರೀಚ್ ಆದಿಂದ ಸಿಗ್ತೀನಂತ. ಸೊ ಫೈನಲಿ ಮಧುರೈ ಪಾಯಿಂಟಿಗೆ ಬಂದು ರೀಚ್ ಆದೆ. 900 ಕಿಲೋಮೀಟರ್ಸ್ ಏನು ಟೆನ್ಷನ್ ಇಲ್ಲದೆ ಬಂದು ರೀಚ್ ಆದೆ. ಸೊ ಬರ್ರಿ, ಇಲ್ಲಿಂದ ನೆಕ್ಸ್ಟ್ ಏನು ಅನ್ನೋದು ಹೇಳ್ತೀನಂತ. ಅಲ್ಲಿಂದ ಈಗ ಮಧುರೈ ರೈಲ್ವೆ ಸ್ಟೇಷನ್ಗೆ ಬಂದೆ. ಆ್ಯಕ್ಚುಲಿ ಇದಕ್ಕೆ ಹೋಗೋದೊಂದು ಪ್ಲ್ಯಾನ್ ಇತ್ತು ಮಧುರೈ ಮೀನಾಕ್ಷಿಗೆ, ಬಟ್ ಈ ಸಲನೂ ಆಗಲಿಲ್ಲ. ಮೂರನೇ ಸಲ ಬಂದು ಮೂರನೇ ಸಲನೂ ಆಗಲಿಲ್ಲ. ಸೊ ಫೋರ್ತ್ ಟೈಮ್ ನೋಡೋಣಂತೆ. ಮಧುರೈನು ಫುಲ್ ಹುಬ್ಳಿಗತ್ತಲೆ ಆಗ್ಬಿಟ್ಟೈತಿ, ಎಲ್ಲ ಅಂಡರ್ ಕನ್ಸ್ಟ್ರಕ್ಷನ್. ಮೀನಾಕ್ಷಿ ಟೆಂಪಲ್ ಕಡೆ ಹೋಗಿದ್ದೆ, ಬಟ್ ಅದು ಫುಲ್ ಏನೋ ಕನ್ಸ್ಟ್ರಕ್ಷನ್ ಏನೋ ಮಾಡತ್ತಾರ. ರೈಲ್ವೆ ಸ್ಟೇಷನ್ ಕನ್ಸ್ಟ್ರಕ್ಷನ್ ಒಳಗೈತಿ. ಸೊ ಮಧುರೈ ಮೀನಾಕ್ಷಿ ಟೆಂಪಲ್ ಅಂತೂ ಹೋಗಾಗಲಿಲ್ಲ. ಮುಂದಿನ ಸಲ ಬಂದಾಗ ನೋಡೋಣಂತ, ಹೋಗೋಣ ಮುಂದಿನ ಸಲ. ಅದಕ್ಕಂತೆಲ್ಲ ನಾನು ಸ್ವಲ್ಪ ಟೈಮ್ ತಗೊಂಬರೋಣ. ಈ ಸಲ ಅಂತೂ ಆಗಲಿಲ್ಲ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡೋಣಂತ. ನೆಕ್ಸ್ಟ್ ವಿಡಿಯೋ ನೆಕ್ಸ್ಟ್ ಟ್ರಿಪ್ ಒಳಗೆ ಜಲ್ದಿ ಸಿಗೋಣಂತ. ಅಲ್ಲಿ ಮಠ ಡ್ರೈವ್ ಸೇಫ್, ಬಾಯ್ ಬಾಯ್. ಹಾಂ, ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮರ್ಯಾಕ್ ಹೋಗ್ಬೇಡ್ರಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಾಗ.